ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಾಗ ಒಂದು ಸ್ಪೆಷಲ್ ವಿಡಿಯೋ ಇದೆ. ಹೆಣ್ಮಕ್ಳಿಗೆ ಭಾಳನೇ ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ. ವಿಡಿಯೋನ ಪೂರ್ತಿಯಾಗಿ ಮೊದಲನೇದಾಗಿ ನೋಡಿ, ಒಂಚೂರು ಸ್ವಲ್ಪನೇ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇದು ಭಾಳನೇ ಹೆಲ್ಪ್ಫುಲ್ ಆಗುವಂಥ ವಿಡಿಯೋ. ಏನಪ್ಪ ಅಂತಂದರೆ, ಇವತ್ತು ನಾನು menstrual cup ಅಂದರೆ ಮುಟ್ಟಿನ ಕಪ್ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ ಅಂತೀನಿ. ಈಗ ಸಾಮಾನ್ಯವಾಗಿ ಎಲ್ಲ ಕಡೆಯೂ ಕೂಡ ಗೌರ್ಮೆಂಟಿಂದನೂ ಸಜೆಸ್ಟ್ ಮಾಡತ್ತಾರೆ, ಏನು ಸ್ಯಾನಿಟರಿ ಪ್ಯಾಡ್ಸ್ನ ಯೂಸ್ ಮಾಡೋಕ್ಕಿಂತ ನೀವು ಮುಟ್ಟಿನ ಕಪ್ಪನ್ನು ಯೂಸ್ ಮಾಡಿ, ಅದರಿಂದ ಪರಿಸರನೂ ಚೆನ್ನಾಗಿರುತ್ತೆ ಮತ್ತು ನಿಮಗೂ ಕೂಡ ಜಾಸ್ತಿ ವರ್ತ್ ಅಂತ. ಅಂದರೆ ಇದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಹಂಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡತ್ತೀರ, ಹಾಗೆ ಮರಿದೇನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ, ಅದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಗನ ಬರುತ್ತೆ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ಕೊಡ್ತೀನಿ. ಒಂದ್ಸಲ ನನ್ನ ಚಾನಲ್ನ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಅದ್ರ ಜೊತೆಗೆ ನನ್ನ ವ್ಲಾಗ್ಸ್ ಕೂಡ ಬರುತ್ತೆ, ದಯವಿಟ್ಟು ನೋಡಿ, ಓಕೆನಾ? ಇವತ್ತಿನ ವಿಡಿಯೋದಾಗ menstrual cup ಅಂದರೆ ಮುಟ್ಟಿನ ಕಪ್ ಬಗ್ಗೆ ಹೇಳತ್ತೀನಿ. ಕಾಮನ್ ಆಗಿ ತಿಂಗಳು ಬಂತು ಅಂದರೆ ಹೆಣ್ಮಕ್ಳಿಗೆ ಒಂಥರ ಕಿರಿಕಿರಿನೇ. ಇದು ದಿನ ಇದೆಯಲ್ಲ, ನಿಜ ಹೇಳ್ತೀನಿ, ಒಂಥರ ಹಿಂಸೆನೇ ಅದು ಹೆಣ್ಮಕ್ಳಿಗೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅದು ದೇವರ ನಿಯಮ, ಪ್ರಕೃತಿ ನಿಯಮ. ಹೆಣ್ಮಕ್ಳು ತಿಂಗಳ ತಿಂಗಳ ಮುಟ್ಟಾಗ್ತಾನೆ ಇರ್ತಾರೆ. ಈಗ ನೀವು ನೋಡ್ತಾ ಇರ್ಬೋದು, ಕಾಮನ್ ಆಗಿ ಇಷ್ಟು ದಿನದವರೆಗೂ ತುಂಬ ದಿನನೇ ಆಯಿತು menstrual cup ಬಂದು. ಬಟ್ ಈಗ ಬಂದಿರುವಷ್ಟು ಏನೋ ಇಂಪಾರ್ಟೆನ್ಸು ಹಿಂದೆ ಎಲ್ಲ ಬಂದಿರಲಿಲ್ಲ. ಈಗ ಎಲ್ಲರೂ ಸಜೆಸ್ಟ್ ಮಾಡತ್ತಾರೆ menstrual cup ನ ಯೂಸ್ ಮಾಡಿ ಎಲ್ಲ ಲೇಡೀಸು ಅಂತಲೇ ಹೇಳತ್ತಾರೆ. ಹಂಗೆ ಇವತ್ತು ನನ್ನ ವೀಡಿಯೋದಾಗ ಹೇಳತ್ತೀನಿ, ಇದರಿಂದ ಏನು ಉಪಯೋಗ, ಏನು ಉಪಯೋಗ ಇಲ್ಲ, ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನು ನೀಟಾಗಿ ನನಗೆ ಗೊತ್ತಿದ್ದಷ್ಟು ನಾನು ರೀಸೆಂಟಾಗಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ನನಗೇನು ಗೊತ್ತಿದೆಯಲ್ಲ ಅದ್ರ ಬಗ್ಗೆ ಈ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಏನಪ್ಪ ಅಂತಂದರೆ, ತಿಂಗಳು ಆಗ್ತಾ ಇದ್ದಂಗೆ ಹೆಣ್ಮಕ್ಳಿಗೆ ಅದು ಕಿರಿಕಿರಿನ. ಯಾಕಂದ್ರೆ ಐದು ದಿನ ಯಾವಾಗ ಹೋಗುತ್ತಪ್ಪ, ಯಾಕಾರ ಬರುತ್ತೆ ಅನ್ನೋ ಥರನ ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಪ್ಯಾಡ್ಗಳನ್ನು ತರ್ತೀರಾ, ಸ್ಯಾನಿಟರಿ ಪ್ಯಾಡ್ಸು ತಂದೆ ತರ್ತೀರಾ, ಎಲ್ಲರೂ ಅದನ್ನೇ ಯೂಸ್ ಮಾಡ್ತಾರೆ. ಆವಾಗಿನ ಕಾಲ ಎಲ್ಲ ಬಟ್ಟೆ ಯೂಸ್ ಮಾಡ್ತಾಯಿದ್ರು, ಆದರೆ ಈಗ ಎಲ್ಲರೂ ಪ್ಯಾಡ್ಸ್ಗಳನ್ನು ಯೂಸ್ ಮಾಡತ್ತಾರೆ. ಈಗ ನೀವು ಅಂಗಡಿಯಲ್ಲೆಲ್ಲ ಹೋಗಿ ನೋಡಬೇಕು, ಪ್ಯಾಡ್ಸ್ಗಳ ರೇಟ್ ಕೂಡ ಅಷ್ಟೇ, ನಲ್ವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ, ಸ್ಟಾರ್ಟಿಂಗ್ ಪ್ರೈಸು ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ಯಾವ. ತಿಂಗಳನ್ನೋ ಹೊತ್ತಿಗೆ ನಾವು ತಂದಿಟ್ಕೊಳ್ಳೇಬೇಕಾಗ್ತೈತಿ ಲೇಡೀಸು. ಅದಕ್ಕಿಂತ ನೀವು menstrual cup ನ ಯೂಸ್ ಮಾಡೋದು ಭಾಳನೇ ಒಳ್ಳೆಯದು. ಮೊದಲನೇದಾಗಿ ಏನಂದರೆ ದುಡ್ಡು ಉಳಿಯುತ್ತೆ. ಆಮೇಲೆ ನೀವು ತಿಂಗಳ ತಿಂಗಳಿಗೆ ಒಬ್ಬೊಬ್ಬರಿಗೆ ಒಂದು ಪ್ಯಾಕ್ ಯೂಸ್ ಆಗುತ್ತೆ, ಇಲ್ಲಾಂದರೆ ಒಬ್ರಿಗೆ ಎರಡು ಪ್ಯಾಕ್ ಎಲ್ಲ ಯೂಸ್ ಆಗುತ್ತೆ. ನೀವು ಡೇಟ್ I mean periods ಎಷ್ಟು ಆಗ್ತೀರಾ ಒಂದು ದಿನಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಆಗೋರಿದ್ದರೆ ಅವರಿಗೆಲ್ಲ ಒಂದು ವಾರಕ್ಕೆ ಅಂದರೆ ನಿಮಗೆ ಒಂದು ನಾಲ್ಕೈದು ದಿನ, ಒಬ್ಬೊಬ್ಬರು ಐದು ದಿನ ಆಗ್ತಾರೆ, ಒಬ್ಬೊಬ್ಬರು ಏಳು ದಿನ ಆಗ್ತಾರೆ, ಒಬ್ಬೊಬ್ಬರು ಒಂಬತ್ತು ದಿನ ಆಗ್ತಾರೆ. ಅದು ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರ ಬಾಡಿ ಮೇಲೆ ಡಿಪೆಂಡ್ ಆಗ್ತೈತಿ. ಆದರೆ ನಿಮ್ಗೆ ಹೆಂಗೆ ಎಷ್ಟು ಆಗ್ತೀರ ಅನ್ನೋದ್ರ ಮೇಲೆ ಪ್ಯಾಡ್ಸ್ pads ಕೂಡ ನೀವು ಯೂಸ್ ಮಾಡಬೇಕಾಗ್ತೈತಿ. ಒಬ್ಬೊಬ್ರಿಗೆ ಏನು ಕಡಿಮೆ ಆಗೋರಿಗೆ ಒಂದು ಪ್ಯಾಕ್ ಅಂತೂ ಬೇಕೇ ಬೇಕು ಒಂದು ವಾರಕ್ಕೆ. ನೀವು ಅಲ್ಲೇ ನಲ್ವತ್ತು ನಲ್ವತ್ತು ರೂಪಾಯಿ ಬಡಿಯೋಕ್ಕಿಂತ ಈ ಮೆನ್ಸ್ಟ್ರಲ್ ಕಪ್ಪನ್ನ ಯೂಸ್ ಮಾಡೋದ್ರಿಂದ ಇದು ದುಡ್ಡನ್ನು ಉಳಿಸ್ಬೋದು. ಬೆನಿಫಿಟ್ಸ್ ಜಾಸ್ತಿ ಇದೆ ಇದ್ರ ಬಗ್ಗೆ. ಯಾಕಂದರೆ ನೀವು ಒಂದು ಕಪ್ಪನ್ನು ತೊಗೊಂಡ್ರೆ ಮಿನಿಮಮ್ ಇದನ್ನು ಒಂದು ಎರಡರಿಂದ ಮೂರು ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು. ಇನ್ನೂ ಕಡಿಮೆ ಆಗ್ತೀರಾ ಅಂದರೆ ನೀವು ಆರೇಳು ತಿಂಗಳನ್ನು ಕೂಡ ಯೂಸ್ ಮಾಡ್ಕೋಬೋದು. ಅದು ಸ್ವಲ್ಪ ಹೈಜೆನಿಕ್ ಆಗೆಲ್ಲ ಇರಲಿ ಅಂತ ಅನ್ನೋರಿಗೆ ನೀವು ಒಂದು ಮೂರ್ನಾಲ್ಕು ತಿಂಗಳು ಆರಾಮ್ ಸರಿಯಾಗಿ ಈ ಕಪ್ಪನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಫಸ್ಟು ದುಡ್ಡನ್ನು ಉಳಿಸ್ಬೋದು, ಓಕೆನಾ? ಅದಾದಮೇಲೆ ಹೈಜೆನಿಕ್ ಆಗಿ ನೀವು ಪ್ಯಾಡ್ಸ್ನೆಲ್ಲ ಹಾಕೊಂಡ್ರೂ ಕೂಡ ಅದು ಅಷ್ಟು ಅನ್ಕಂಫರ್ಟಬಲ್ ಅಂತ ಅನಿಸಿರೋದಿಲ್ಲ. ಯಾಕಂದರೆ ಹೇಳೋಕ್ಕಾಗಲ್ಲ, ಜಾಸ್ತಿ ಆಗ್ತಾಯಿದ್ರೆ ಒಂದು ಒಂದೊಂದು ಸಲ ಏನಾಗ್ಬಿಡುತ್ತೆ, ಲೀಕೇಜ್ ಎಲ್ಲ ಆಗ್ಬಿಡುತ್ತೆ, ಎಲ್ಲಿ ಹೊರಗೆ ಹೋಗೋಕೆ ಮನಸ್ಸು ಬರಲ್ಲ, ಈ ಥರ ಎಲ್ಲ ಆಪ್ಷನ್ಸ್ ಇರುತ್ತೆ. ಬಟ್ menstrual cup ಏನಂದರೆ ನೀವು ಎಷ್ಟೇ ಪೀರಿಯಡ್ಸ್ ಆದ್ರೂ ಕೂಡ, ಎಷ್ಟೇ ಬ್ಲಡ್ ಹೋದ್ರೂ ಕೂಡ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಳ್ಳೋ ಕೆಪಾಸಿಟಿ ಮೆನ್ಸ್ಟ್ರಲ್ ಕಪ್ಗೆ ಇರುತ್ತೆ. ಆಮೇಲೆ ನೀವು ತೊಗೊಳ್ಳುವಾಗ ಕ್ವಾಲಿಟಿನ ನೋಡಿ ತೊಗೊಳ್ಳಿ. ಜಾಸ್ತಿ ಅದು ಸಿಲಿಕಾನಿಂದ ಮಾಡಿರ್ತಾರೆ, ಕ್ವಾಲಿಟಿ ನೋಡಿ ಕಮ್ಮಿ ರೇಟಲ್ಲಿ ಇರೋದನ್ನು ತೊಗೊಳಕ್ಕೆ ಹೋಗಬೇಡಿ. ಕಮ್ಮಿ ರೇಟಲ್ಲಿ ಇದ್ದರೆ ಆಲ್ಮೋಸ್ಟ್ ಕ್ವಾಲಿಟಿ ಇರೋದಿಲ್ಲ ನನ್ನ ಪ್ರಕಾರ. ಆದಷ್ಟು ನೀವು ಅಂಗಡಿಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲೆಲ್ಲ ಸಿಗುತ್ತೆ, ಹೋಗಿ ಕೇಳಿ, ಇಲ್ಲಾಂದರೆ ಆನ್ಲೈನಲ್ಲೂ ಸಿಗುತ್ತೆ. ಆದಷ್ಟು ಕ್ವಾಲಿಟಿ ಇರೋದನ್ನು ನೋಡಿ ಹುಡುಕಿ ತೊಗೊಳ್ಳಿ. ಅದರಿಂದ ಹೆಣ್ಮಕ್ಳಿಗೂ ಭಾಳನೇ ಯೂಸ್ಫುಲ್ ಆಗುತ್ತೆ. ಒಂದು ಐದರಿಂದ ಆರು ತಿಂಗಳು ನೀವು ಒಂದು ಮೀಡಿಯಮ್ ಆಗಿ ಪೀರಿಯಡ್ಸ್ ಆಗ್ತೀರಂದರೆ ಒಂದು ಐದರಿಂದ ಆರು ತಿಂಗಳು ಹೈಜಿನಿಕ್ ಆಗಿರೋ ತನಕ ಯೂಸ್ ಮಾಡಿ, ಅದಾದಮೇಲೆ ಮತ್ತೆ ನೀವು ಹೊಸದನ್ನು ತರಿಸ್ಕೊಳ್ಳಿ. ಅದರಿಂದ ಸೇಫ್ ಆಗಿರುತ್ತೆ. ಇದು ಸಿಲಿಕಾನ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಮತ್ತು ನಿಮ್ಗೆ ಯಾವುದೇ ಪೇನ್ ಅಂತ ಇರೋದಿಲ್ಲ. ಆರಾಮ್ ಸರಿಯಾಗಿ ಯೂಸ್ ಮಾಡ್ಕೋಬೋದು. ಈಗ ಆಲ್ರೆಡಿ ಗೌರ್ಮೆಂಟಿಂದನೂ ಸಜೆಸ್ಟ್ ಮಾಡತ್ತಾರ, ಹಳ್ಳಿಗಳಲ್ಲೆಲ್ಲ ಫ್ರೀಯಾಗಿ ಕೊಡಾಕತ್ತಾರ ಸ್ಕೂಲಲ್ಲಿ ಮಕ್ಕಳಿಗೆಲ್ಲನೂ ಕೂಡ ಎಂಟನೇ ಕ್ಲಾಸಿಂದ. ನಮ್ಮ ಹಳ್ಳಿಗಳಲ್ಲೆಲ್ಲ ಆಲ್ಮೋಸ್ಟ್ ಭಾಳನ ಅಡ್ವರ್ಟೈಸ್ಮೆಂಟ್ ಮಾಡತ್ತಾರೆ ಈ ಮುಟ್ಟಿನ ಕಪ್ ಬಗ್ಗೆ. ಎಲ್ಲ ಕಡೆಯೂ ನೀವು ನೋಡ್ತಾ ಇರ್ಬೋದು. ಯೂಸ್ ಮಾಡೋದು ಭಾಳ ಒಳ್ಳೆಯದು. ಸ್ಯಾನಿಟರಿ ಪ್ಯಾಡ್ಸ್ನ ಯೂಸ್ ಮಾಡೋಕ್ಕಿಂತ ನೀವು ಆ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನ ಆದಮೇಲೆ ತೊಳೆದು ಹೊರಗೆಲ್ಲ ಒಗಿಬೇಕು, ಅದೆಲ್ಲ ಎಷ್ಟೋ ಹಿಂಸೆ ಅನಿಸುತ್ತೆ. ಅದಕ್ಕಿಂತ ನೀವು ಇದನ್ನು ಎಂಟು ಅವರ್ ಯೂಸ್ ಮಾಡ್ಬೋದು ಒಂದು ದಿನಕ್ಕೆ. ಈ ಸ್ಯಾನಿಟರಿ ಪ್ಯಾಡನ್ನ ಎಂಟು ಅವರ್ವರೆಗೂ ಯೂಸ್ ಮಾಡಿ ಅದಾದಮೇಲೆ ನೀವು ಮತ್ತೆ ವಾಶ್ ಮಾಡಿ ಮತ್ತೆ ರೀಯೂಸ್ ಮಾಡ್ಕೋಬೋದು. ಬಟ್ ಸ್ಯಾನಿಟರಿ ಪ್ಯಾಡ್ ಹಾಗಲ್ಲಲ್ಲ, ನೀವು ಯೂಸ್ ಮಾಡಿದ ಮೇಲೆ ಬಿಸಾಕಲೇಬೇಕು, ಹಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ಯಾನಿಟರಿ ಪ್ಯಾಡ್ಗಿಂತ ಏನು ಈ ಪೀರಿಯಡ್ಸ್ ಪ್ಯಾಡ್ಗಿಂತ ನೀವು ಮೆನ್ಸ್ಟ್ರಲ್ ಕಪ್ಪನ್ನ ಯೂಸ್ ಮಾಡೋದು ಭಾಳ ಒಳ್ಳೆಯದು, ಭಾಳ ಬೆನಿಫಿಟ್ ಐತೆ ಅದ್ರ ಬಗ್ಗೆ. ಸೊ ನೋಡಿರಿ, ಒಂದು ಸಲ ಯೂಸ್ ಮಾಡಿ, ನಿಮ್ಗೆ ಚಲೋ ಅನಿಸಿದ್ರೆ, ನನಗೆ ಚಲೋ ಅನ್ಸಿದ್ದಕ್ಕೆ ನನ್ನ ವೀಡಿಯೋದಾಗ ಶೇರ್ ಮಾಡತ್ತೀನಿ. ಯಾರೆಲ್ಲ ಯೂಸ್ ಮಾಡಿಲ್ಲ, ಇನ್ನೂ ಇದ್ರ ಬಗ್ಗೆ ಗೊತ್ತಿಲ್ಲ, ಒಂದು ಸಲ ಯೂಸ್ ಮಾಡಿ, ಅದು ನಿಮಗೆ ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. ಅದರಿಂದ ಜಾಸ್ತಿ ಬೆನಿಫಿಟ್ ಐತಿ ಹೆಣ್ಮಕ್ಳಿಗೆ ಹೊರತು ನಷ್ಟ ಅಂತ ನನಗೇನು ಇಲ್ಲ. ಯಾಕಂದರೆ ನಮ್ಮ ಕಡೆಗೆ ನನ್ನ ಫ್ರೆಂಡ್ಸ್ ಆಗಲಿ ಕೆಲವು ಜನ ಯೂಸ್ ಮಾಡತ್ತಾರಲ್ಲ, ಸೊ ಅವರೆಲ್ಲ ಸಜೆಷನ್ ಕೇಳಿಕೊಂಡು ನಾನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅದ್ರ ಬಗ್ಗೆ ಒಂದು ನಂಬಿಕೆ ಬಂದಮೇಲೆ ನಾನು ನಿಮ್ಗೆ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಯಾರೆಲ್ಲ ಇನ್ನೂ ಕೇಳಿಲ್ಲ ಒಂದ್ಸಲ ನೋಡಿ. ಇನ್ನು ಯೂಟ್ಯೂಬಲ್ಲೆಲ್ಲ ಕೂಡ ಭಾಳ ಜನ ವೀಡಿಯೋಸ್ನ ಮಾಡಿದ್ದಾರೆ ಅದ್ರ ಬಗ್ಗೆ. ವೀಡಿಯೋಸ್ಗಳನ್ನ ನೋಡಿ ನಿಮ್ಗೆ ಚಲೋ ಅನಿಸಿದ್ರೆ ನೀವು ಕೂಡ ಯೂಸ್ ಮಾಡಿ, ಬೆಟರ್. ಅದನ್ನು ಯೂಸ್ ಮಾಡೋದ್ರಿಂದ ನಮ್ಮ ದುಡ್ಡು ಉಳಿಯುತ್ತೆ, ಹೈಜೆನಿಕ್ ಆಗಿರುತ್ತೆ, ಮತ್ತು ಜಾಸ್ತಿ ಉಪಯೋಗನೇ ಜಾಸ್ತಿ ಐತಿ ಮೆನ್ಸ್ಟ್ರಲ್ ಕಪ್ನ ಯೂಸ್ ಮಾಡೋದ್ರಿಂದ. ಅಷ್ಟೇ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೆಕ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಾನು ವಿಡಿಯೋಗೆ ನಿಮ್ಮ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳೇ ನನ್ನ ಚಾನಲಲ್ಲಿ ಬರುತ್ತೆ, ಡೈಲಿ ವ್ಲಾಗ್ಸ್ ಕೂಡ ಬರುತ್ತೆ. ಆದಷ್ಟು ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ.